ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ತಾಂಡವಪುರ ಗ್ರಾಮದಲ್ಲಿ ಅರ್ಥಪೂರ್ಣವಾಗಿ ನಡೆದು ರಾಜ್ಯಕ್ಕೆ ಮಾದರಿಯಾದ ಜನಪ್ರತಿನಿಧಿಗಳು ಮತ್ತು ರೈತರ ಮುಖಾಮುಖಿ ಕಾರ್ಯಕ್ರಮ. ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಆಯೋಜಿಸಿದ್ದ ಜನಪ್ರತಿನಿಧಿಗಳು ಮತ್ತು ರೈತರ ಮುಖಾಮುಖಿ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಸಂಸದ ಸುನಿಲ್ ಬೋಸ್, ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್ ಸೇರಿದಂತೆ ಅಧಿಕಾರಿಗಳು ರೈತರನ್ನ ಮುಖಾಮುಖಿಯಾಗಿ ಭೇಟಿಯಾಗಿ ಅವರ ಸಮಸ್ಯೆಗಳನ್ನ ಬಗೆಹರಿಸಲು ಪಣ ತೊಟ್ಟಿದ್ದಾರೆ. ಇನ್ನು ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಏಕೀಕರಣ ಸಮಿತಿಯ ರಾಜ್ಯ ಮುಖಂಡ ಪಚ್ಚೆ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ರೈತರೊಂದಿಗೆ ಸುದೀರ್ಘವಾಗಿ ಹಲವಾರು ಚರ್ಚೆಗಳನ್ನ ನಡೆಸಲಾಯಿತು. ರೈತರು ತಮ್ಮ ತಮ್ಮ ಸಮಸ್ಯೆ ಹಾಗೂ ಹಕ್ಕೊತ್ತಾಯಗಳನ್ನ ನಡೆದ ಕಾರ್ಯಕ್ರಮದಲ್ಲಿ ಶಾಸಕರು ಮತ್ತು ಸಂಸದರ ಮುಂದಿಟ್ಟರು. ಇನ್ನು ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಆದಷ್ಟು ಬೇಗ ಸೂಕ್ತ ಪರಿಹಾರ ಒದಗಿಸಿಕೊಡಲಾಗುವುದು ಎಂದು ಜನಪ್ರತಿನಿಧಿಗಳು ರೈತರಿಗೆ ಭರವಸೆ ನೀಡಿದ್ದಾರೆ.
ಯಾವ ರೀತಿ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ತಾವುಗಳು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಸುಪುತ್ರರಂತ ಯತೀಂದ್ರ ಸಿದ್ದರಾಮಯ್ಯ ಗಮನಕ್ಕೆ ಹಾಗೂ ಗಣೇಶ್ ಮತ್ತು ದರ್ಶನ್ ಗಮನಕ್ಕೆ ತಂದಿದೆ ಅಂತ ಭಾವಿಸ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತರು ಅಂತ ಎಲ್ಲರೂ ಭಾವಿಸುವಂಥದ್ದು. ಆದ್ರೆ ನಮ್ಮ ವಿಪರ್ಯಾಸ ನಿಜವಾಗ್ಲೂ ಕಷ್ಟ ಜೀವಿಗಳು, ಕಷ್ಟ ಅನುಭವಿಸ್ತಿರೋಂಥ ನಮ್ಮ ರೈತರು. ಯಾಕೆಂದ್ರೆ ಅವ್ರು ಏನು ಕಷ್ಟಪಟ್ಟು ಜಮೀನಲ್ಲಿ ದುಡಿಮೆಯನ್ನ ಮಾಡ್ತಾರೆ, ಅವ್ರು ಬೆಳೆದಂತ ಬೆಳೆಗೆ ಕನಿಷ್ಠ ಪಕ್ಷ ಅವರು ಖರ್ಚು ಮಾಡಿದಂತ ದುಡ್ಡು ಕೂಡ ಅವ್ರಿಗೆ ವಾಪಸ್ ಬರ್ದಂತ ಪರಿಸ್ಥಿತಿ ಇರುವಂತದ್ದು. ಎಷ್ಟೋ ಜನಕ್ಕೆ ಇಳುವರಿ ಕಮ್ಮಿಯಾಗಿ ಅದು ಫಲ ಸಿಗ್ತಾರೆ, ಎಷ್ಟೋ ನಷ್ಟ ಅನುಭವಿಸಿ. ಯಾಕಂದ್ರೆ ರೈತರು ಅವ್ರ ನಷ್ಟ ಅನುಭವಿಸಿದ್ರು ಕೂಡ ಅವ್ರು ಅವ್ರ ದುಡಿಮೆಯನ್ನ ಬಿಡ್ತಾ ಇಲ್ಲ. ಅದು ನಮ್ಗೆ ಅದು ಖುಷಿ ಆಗ್ತದೆ. ಯಾಕಂದ್ರೆ ನಾವೆಲ್ಲ ಇವತ್ತು ಏನೇ ಮಾಡಿದ್ರು ಕೊನೆಗೆ ಹೋಗಿ ಮನೆಗೆ ಒಂಚೂರು ಹೊಟ್ಟೆಗೆ ತಿನ್ಬೇಕು ಅಂದ್ರೆ ಅದು ರೈತರು ಬೆಳೆದಂತ ಕಷ್ಟಪಟ್ಟು ಬೆಳೆದಂತ ಒಂದು ಬೆಳೆಗಳು. ಈಗ ನಾವು ನಾವು ಅನ್- ಅನ್ಕೊಂಡಿದ್ದೀವಿ ತಾವೆಲ್ಲ ಅದಕ್ಕೂ ಕೂಡ ಒತ್ತಾಯ ಮಾಡಿರ್ತೀರಿ. ಯಾಕಂದ್ರೆ ಕನಿಷ್ಠ ಸರ್ಕಾರದಿಂದನೇ ಕನಿಷ್ಠ ಬೆಂಬಲ ಬೆಲೆಯನ್ನ ಸಿಕ್ಕಿದ್ರೆ ಅವ್ರ ಜೀವನ. ಯಾಕಂದ್ರೆ ಎಷ್ಟೋ ಈಗ ಎಷ್ಟೊಂದ್ ಜನ ದುಡಿಮೆ ಮಾಡಕ್ಕಾಗ್ದೇನೆ ತಮ್ಮ ಜಮೀನುಗಳನ್ನ ಮಾರಿ, ಅಂದ್ರೆ ಕಾರ್ಖಾನೆಗಳು ಮಾಡ್ತೀವಿ ಅಂತೇಳಿ ಮಾರಿ ಅವ್ರು, ಯಾಕಂದ್ರೆ ಏನು ಅವ್ರು ಹಾಕ್ದಂತ ಒಂದು ದುಡ್ಡು ಅವ್ರಿಗೆ ಸಿಗದೇ ಇರೋಂಥ ಸಂದರ್ಭದಲ್ಲಿ ಎಲ್ಲ ಮಾರಾಟ ಮಾಡ್ತಿರೋಂಥ ನಾವು ಕಾಣ್ತಿರೋಂಥದ್ದು. ಅಲ್ಲೂ ಕೂಡ ಕಾರ್ಖಾನೆಯವರು ಜಮೀನ ಖರೀದಿ ಮಾಡ್ಬೇಕಾದ್ರೆ ಮನೆಗೊಂದು ಕೆಲಸ ಕೊಡ್ತೀವಿ, ನಿಮ್ಗೆ ಇಷ್ಟು ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ನಂಬಿಸಿ, ಮುಗ್ಧ ಜನನ ನಂಬಿಸಿ ಎಷ್ಟೊಂದ್ ಕಡೆ ಇನ್ನೂ ಕೂಡ ಅವ್ರ ಮನೆಯಲ್ಲಿರೋ ಒಬ್ಬರಿಗೂ ಕೂಡ ಕೆಲಸ ಕೊಡುವಂತ ಪರಿಸ್ಥಿತಿ ನಾವು ನೋಡ್ತಾ ಇರೋದು, ಕಣ್ಣ ಕಣ್ಣಾರೆ ನೋಡ್ತಿರೋಂಥದ್ದು. ಇದಕ್ಕೆ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವ್ರ ತಾವು ತಂದೆಯವ್ರ ಜೊತೆ ಚರ್ಚೆ ಮಾಡಿ ಕಾರ್ಖಾನೆಯವ್ರದ್ದೊಂದು ಸಭೆಗಳನ್ನ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸಗಳಾಗಬೇಕು. ಈಗಾಗಲೇ ಬಹಳಷ್ಟು ಒತ್ತಾಗಿದೆ. ಇನ್ನು ಎಷ್ಟೊಂದು ವಿಷಯಗಳು ಒಬ್ಬ ರೈತರ ಜೊತೆ ಮಾತಾಡುವಂಥದ್ದು ಇದೆ. ಯಾಕೆಂದ್ರೆ ತಾವುಗಳಿಗಾಗಲೇ ಹೇಳಿದಿರಿ ಅಂತ ಭಾವಿಸಿದ್ದೀನಿ, ಹೆಚ್ಚಿಗೆ ಮಾತಾಡೋಕೆ ಹೋಗುದಿಲ್ಲ. ಯಾವತ್ತೂ ಕೂಡ ನಮ್ಮ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಯಾವತ್ತೂ ಕೂಡ ರೈತರ ಪರ ಇರುತ್ತೆ. ಅವ್ರ ಹಿತಕ್ಕಾಗಿ ಯಾವತ್ತೂ ಕೂಡ ಕಾರ್ಯಕ್ರಮಗಳನ್ನ ರೂಪಿಸುವಂತ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ.
ಫೈನಾನ್ಸ್ಗಳ ಬಗ್ಗೆ ನಾವು ಗಮನ ಸೆಳೆದ್ವಿ. ಡಾಕ್ಟರ್ ಯತೀಂದ್ರ ಅವರು, ಮುಖ್ಯಮಂತ್ರಿ ಅವರು ಇಪ್ಪತ್ತೈದನೇ ತಾರೀಕು ಸಭೆ ಕರೆದು ಮೈಕ್ರೋ ಫೈನಾನ್ಸ್ಗಳು ರೈತರ ರೈತರಿಗೆ ತೊಂದರೆ ಕೊಡಬಾರ್ದು, ರೈತ ಮಹಿಳೆಯರಿಗೆ ತೊಂದರೆ ಕೊಡಬಾರ್ದು ಅಂತ ಅವರು ಅನೌನ್ಸ್ ಮಾಡ್ತಾರೆ ಅನ್ನೋದೊಂದು ಭರವಸೆ ಕೊಟ್ಟರು. ಆ ನಿಟ್ಟಿನಲ್ಲಿ ಆಮೇಲೆ ಬಗರ್ ಹುಕುಂ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿ ಇವರು ದರ್ಶನ್ ಧ್ರುವನಾರಾಯಣ ಅವರು Nanjanagudu ಕ್ಷೇತ್ರದಲ್ಲಿ ಇಪ್ಪತ್ತೇಳನೇ ತಾರೀಕು ಸಭೆ ಕರೆದು ಸಾಗುವಳಿ ಚೀಟಿ ಕೊಡೋ ನಿಟ್ಟಿನಲ್ಲಿ ಅವರು ಭರವಸೆ ಕೊಟ್ಟರು. ಆಮೇಲೆ ಕಬ್ಬಿಗೆ ಐದೂವರೆ ಸಾವಿರ ನಾವು ಕೇಳಿದ್ದೀವಿ, ಸಾಧ್ಯವಾದಷ್ಟು ನಾವು ಕೊಡಿಸ್ಕೊಡ್ತೀವಿ ಅಂದ್ಬಿಟ್ಟು ಡಾಕ್ಟರ್ ಯತೀಂದ್ರ ಅವರು ಡಾಕ್ಟರ್ ಯತೀಂದ್ರ ನಿಯೋಗ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿಗಳ ಹತ್ರ ಒಂದು ಮೀಟಿಂಗ್ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ, ಇದು ಉತ್ತಮ ರೆಸ್ಪಾನ್ಸ್ ಅಂತ ನಾವು ಭಾವಿಸ್ತೇವೆ.
ರೈತ ಮುಖಂಡರು ರೈತರ ರೈತ ಸ್ನೇಹಿ ಚರ್ಚಾ ಕಾರ್ಯಕ್ರಮವನ್ನ ಹಾಲಿ ಸಂಸದರು ಮತ್ತು ಸ್ಥಳೀಯ ಶಾಸಕರ ಜೊತೆ ಇವತ್ತು ಪ್ರಾರಂಭ ಮಾಡಿದೆ. ನಮ್ಮ ಪ್ರಮುಖ ಇಪ್ಪತ್ತೈದು ಪ್ರಮುಖ ಅಂಶಗಳು ಇಡೀ ಕರ್ನಾಟಕದ ರೈತರು ಪಡ್ತಿರುವ ಸಮಸ್ಯೆ ಮತ್ತು ಭಾವನೆಗಳ ಬಗ್ಗೆ ನಾವು ಮಾನ್ಯ ಸಂಸದರು ಮತ್ತು ಮೂರು ಯುವ ಶಾಸಕರುಗಳಿಗೆ ಮಾಹಿತಿ ಕೊಡುವಂತ ಕೆಲಸ ಮಾಡೋದು. ರೈತ ಸಂಘಟನೆ ಅಂದರೆ ಬರೀ ಬೀದಿ ಕೂತ್ಕೊಳ್ಳೋದು, ಹೋರಾಟ ಮಾಡೋದು, ನಮ್ಮ ಸಮಸ್ಯೆಯನ್ನು ಮುಟ್ಟಿಸೋಕ್ಕಾಗದೇ ಮನೆಗೆ ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಇದೆ. ನಮ್ಮ ವೇದಿಕೆ ರೈತರು ಮತ್ತು ಚುನಾಯಿತ ಪ್ರತಿನಿಧಿಗಳ ಒಂದು ವೇದಿಕೆ, ಒಂದೇ ವೇದಿಕೆಯಲ್ಲಿ ತರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಂಥ ಪ್ರಯತ್ನ ಮಾಡ್ತು. ಅದಕ್ಕೆ ರೈತರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸ್ಪಂದಿಸಿದ್ರು. ಮತ್ತೆ ಗಣೇಶ್ ಪ್ರಸಾದ್ ಅವರು ಗುಂಡ್ಲುಪೇಟೆ ಶಾಸಕರು, ದರ್ಶನ್ ಧ್ರುವನಾರಾಯಣ ಅವರು Nanjanagudu ಶಾಸಕರು, ಮತ್ತು ಯತೀಂದ್ರ ಸಿದ್ದರಾಮಯ್ಯನವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಗ ಅವರು, ಮತ್ತೆ ಮಾನ್ಯ ಚಾಮರಾಜನಗರ ಸಂಸದರು ಸುನೀಲ್ ಬೋಸ್ ಅವರು ಕೂಡ ಪೂರಕವಾಗಿ ಸ್ಪಂದಿಸುವಂತ ಕೆಲಸ ಮಾಡಿದ್ರು. ಮತ್ತೆ ನಾವು ಈಗ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಹಳ್ಳಿಗಳನ್ನ ಗುಳೆ ಹೋಗುವಂತ ಪರಿಸ್ಥಿತಿಗೆ ಮೈಕ್ರೋ ಫೈನಾನ್ಸ್ಗಳು ಮುಂದಾಗಿರೋಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಗ್ರಾಮ ಠಾಣಾ ಗಡಿಗಳು ವಿಸ್ತಾರ ಆಗಿಲ್ಲ. ಸಾವಿರದ ಒಂಬೈನೂರ ಎರಡರ ಗ್ರಾಮ ಠಾಣಾ ಗಡಿಗಳೈತೆ, ಆದರೆ ನಮ್ಮ ಮನೆಗಳಿಗೆ ಬಿ ಖಾತೆ ಕೊಡ್ತಾರೆ, ಅದಕ್ಕೆ ಪ್ರೈವೇಟ್ ಫೈನಾನ್ಸರು ಸಾಲ ಕೊಡ್ತಾರೆ. ಈ ಪ್ರೈವೇಟ್ ಫೈನಾನ್ಸ್ಗಳು ನಮ್ಮ ರೈತರ ಕುತ್ತಿಗೆನ ರಕ್ತವನ್ನು ಹೀರುವಂತ ಕೆಲಸ ಮಾಡ್ತಾ ಇರೋಂಥದ್ದು. ಹಂಗಾಗಿ ಗ್ರಾಮ ಠಾಣಾ ಗಡಿಗಳ ವ್ಯಾಪಕ ವಿಸ್ತಾರ ಆಗಬೇಕು, ವೈಜ್ಞಾನಿಕ ಸರ್ವೆ ಆಗಬೇಕು. ಒಂದು ಗ್ರಾಮದಲ್ಲಿ ಎಷ್ಟು ಮನೆ ಕಟ್ಕೊಂಡ್ರೆ ಎಲ್ಲರಿಗೂ ಏ ಖಾತೆ ಕೊಡಬೇಕು, ಒಂದೇ ರೀತಿಯ ಖಾತೆ ಕೊಡಬೇಕು ಅನ್ನೋದು ಪ್ರಮುಖ ಒತ್ತಾಯ ಆಗಿತ್ತು. ಇದು ಕೇಂದ್ರದ್ದು ಹೊಣೆ ಐತೆ, ರಾಜ್ಯ ಸರ್ಕಾರದ ಹೊಣೆ ಐತೆ. ಮತ್ತೊಂದು ಹಾಲೊಂದು ಐವತ್ತೈದು ರೂಪಾಯಿ ಕೇಳೋದು ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಹಳ್ಳಿಯ ಸಂಪತ್ತನ್ನ ಉತ್ಪತ್ತಿ ಮಾಡೋಂಥ ನಮ್ಮ ತಾಯಂದ್ರಿಗೆ ಅಲ್ಲಿ ದಿನ ಒಂದಷ್ಟು ಹಣ ಹೋದ್ರೆ ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ ಮುಂದೆ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರಲ್ಲ. ಇದು ವಿಚಾರವನ್ನ ನಾವು ಮನದಟ್ಟು ಮಾಡಿಕೊಟ್ಟಿದ್ವಿ. ಮತ್ತು.